ಎಂಸಿಡಿಸಿ ಬ್ಯಾಂಕಿನ ನಿರ್ದೇಶಕರಾದ ದೊಡ್ಡಸ್ವಾಮಿಗೌಡರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಅಂಗವಾಗಿ ಒಂಬತ್ತನೇ ವಾರ್ಡಿನ ಸಮಾಜ ಸೇವಕ ಮತ್ತು ಪಿಎಸ್ ಕಂಪನಿಯ ಮಾಲೀಕ ಮಹೇಶ್ ಕುಮಾರ್ ಅಲಿಯಾಸ್ ಪುನೀತ್ ರವರು ತಾಲೂಕಿನ ಜನರಲ್ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಅನುಕೂಲವಾಗಲೆಂದು ವೀಲ್ ಚೇರ್ ವಿತರಣೆ ಮಾಡಿದ್ದಾರೆ. ಮಹೇಶ್ ಕುಮಾರ್ ರವರು ಅಪಾರ ಸ್ನೇಹ ಬಂಧುಗಳೊಂದಿಗೆ ಆಸ್ಪತ್ರೆಯ ವೈದ್ಯರಾದ ಹೇಮಲತಾ ಹಾಗೂ ರವಿಕುಮಾರ್ ರವರ ಸಮ್ಮುಖದಲ್ಲಿ ವೀಲ್ ಚೇರ್ಗಳನ್ನು ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಪುರಸಭೆಯ ಕಾನೂನು ಸಲಹೆಗಾರರಾದ ಪಿಎಸ್ ಮಹದೇವಸ್ವಾಮಿ, ಶಿವಕುಮಾರಸ್ವಾಮಿ, ಮಡಿವಾಳ ಗಿರೀಶ್, ಜನಾರ್ದನ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಶ್ರೀಯುತ ದೊಡ್ಡಸ್ವಾಮಿಗೌಡರ ಎಪ್ಪತ್ತೈದನೇ ವರ್ಷದ ಹುಟ್ಟಿದಹಬ್ಬದ ಪ್ರಯುಕ್ತ ಪಿ ಎಸ್ ಎಂಟರ್ಪ್ರೈಸ್ ವತಿಯಿಂದ ಹಾಗೂ ಮಹೇಶ್ ಕುಮಾರ್, ಕಾಂಗ್ರೆಸ್ ಮುಖಂಡರು, ಒಂಬತ್ತನೇ ವಾರ್ಡ್, ಕೆ ಆರ್ ನಗರ, ಯುವ ಸಮಾಜ ಸೇವಕರು ಆದಂಥ ಮಹೇಶ್ ಕುಮಾರ್ ಅವರು ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಆ, ಸಾರ್ವಜನಿಕ ಆಸ್ಪತ್ರೆಗೆ ವೀಲ್ ಚೇರ್ ಕೊಡುಗೆ ಕೊಡುವ ಮೂಲಕ ಅತ್ಯುತ್ತಮವಾದ ಹುಟ್ಟುಹಬ್ಬವನ್ನು ಅತ್ಯುತ್ತಮ ರೀತಿಯಲ್ಲಿ ಆಚರಿಸ್ತಾ ಇದ್ದಾರೆ.
ನಾ ಸ್ವಲ್ಪ ಮಾತಾಡು.
ಕೊಡಿ, ಆ ಕಡೆ ಹೋಗಿ.
ಶ್ರೀಯುತ ಸನ್ಮಾನ್ಯ ದೊಡ್ಡಸ್ವಾಮಿಗೌಡರ ಹುಟ್ಟುಹಬ್ಬದ ಶುಭಾಶಯನ ಮೊದಲಿಗೆ ಹೇಳುತ್ತಾ, ಹಾಗೂ ನಮ್ಮ ಸ್ನೇಹಿತನಾದಂತಹ ಮಹೇಶ್ ಕುಮಾರ್ ಆಲಿಯಾಸ್ ಪುನೀತ್, ವಿಶ್ವಕರ್ಮ ಸಂಘದ ಮುಖಂಡ ಹಾಗೂ ಒಂದು ಒಂಬತ್ತನೇ ವಾರ್ಡಿನ ಆಕಾಂಕ್ಷಿ ಕೌನ್ಸಿಲರ್ ಆಗಿ ನಿಂತ್ಕೋಬೇಕು ಅಂದ್ಕೊಂಡಿದ್ದಾನೆ. ಈ ಒಂದು ಇವತ್ತು ಇವ ಇಂದು ಸಾರ್ವಜನಿಕ ಆಸ್ಪತ್ರೆಗೆ ಒಂದು ವೀಲ್ ಚೇರ್ನ ಕೊಡುಗೆಯಾಗಿ ಕೊಡುವ ಮುಖಾಂತರ ಒಂದು ಅವನ ಒಂದು ಆಕಾಂಕ್ಷೆಯಿಂದ ಅಭಿ ಅಭಿಲಾಷೆಯಾಗಿ ಒಂದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಸಮಾಜ ಸೇವೆ.
ಅವ್ರಿಗೆ ಒಳ್ಳೆಯದಾಗಲಿ ಅಂತ ನನ್ನ ಕಡೆಯಿಂದ ನನ್ನ ಸ್ನೇಹಿತನಿಗೆ ಆಶಯ ಮಾಡ್ತಾರೆ.